ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಅಚ್ಯುತ್ ಮತ್ತು ಭೂಮಿ ಇಬ್ಬರು ಕೂಡ ನಿಜವಾಗ್ಲೂ ಶಾಕ್ ಆಗಬೇಕಾಗಿದೆ ಅಂತ ಒಂದು ಶಾಕಿಂಗ್ ಇನ್ಸಿಡೆಂಟ್ ನಡೀತದೆ. ಇದರ ಜೊತೆಗೆ ಶಾರದಾ ಆಗಮನವಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲದಕ್ಕಿಂತ ಮುಖ್ಯವಾಗಿ ಭೂಮಿ ಮೇಲೆ ಅಚ್ಯುತ್ಗೆ ಲವ್ ಆಗ್ತಿದೆಯಾ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಚ್ಯುತ ಭೂಮಿಯನ್ನು ಎತ್ಕೊಂಡು ಇಡೀ ಮನೆಯನ್ನು ತಿರುಗ್ತಿದ್ದಾರೆ. Because ಭೂಮಿಗೆ ಕಾಲಿಗೆ ಪೆಟ್ಟಾಗಿರೋದ್ರಿಂದಾಗಿ ಇಲ್ಲಿ ಅಚ್ಯುತೆ ಭೂಮಿಯನ್ನು ಎತ್ಕೊಂಡು ಎತ್ಕೊಂಡು ಓಡಾಡಿಸ್ತಿದ್ದಾರೆ. ಅದೇ ರೀತಿಯಾಗಿ ಪೂಜೆಗೂ ಕೂಡ ಭೂಮಿಯನ್ನು ರೆಡಿ ಮಾಡಿ ಕರ್ಕೊಂಡು ಬರ್ತಾರೆ. ಭೂಮಿ ಕೂಡ ತುಂಬ ಮುದ್ದಾಗಿ ಕಾಣಿಸ್ತಿದ್ದಾರೆ. ಜೊತೆಗೆ ಮನೆಯವರು ಎಲ್ಲರೂ ಕೂಡ ನವರಾತ್ರಿ ಹಬ್ಬದ ಸಂಭ್ರಮಕ್ಕೆ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ. ಜೊತೆಗೆ ಬೊಂಬೆಗಳನ್ನು ಕೂರಿಸೋದ್ರ ಮುಖಾಂತರ ಹಬ್ಬವನ್ನು ಆಚರಿಸ್ತಿದ್ದಾರೆ. ಅದರ ಜೊತೆಗೆ ಶಾಸ್ತ್ರ ಸಂಪ್ರದಾಯ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಹೇಳಿ, ನವಧಾನ್ಯಗಳನ್ನು ಹೇಗೆ ಬಳಸಬೇಕು, ಯಾಕೆ ಬಳಸಬೇಕು ಅನ್ನೋದನ್ನು ಕೂಡ ಎಕ್ಸ್ಪ್ಲೇನನ್ನು ಮಾಡ್ತಾರೆ ಸಂಗೀತವರು. ತದನಂತರ ಇಲ್ಲಿ ಅಜ್ಜಿ ಅಂತೂ ನವರಾತ್ರಿ ಹಬ್ಬದ ಸಂಭ್ರಮದಲ್ಲಿ ತುಂಬ ಅಂದರೆ ತುಂಬ ಖುಷಿಯಾಗಿದ್ದಾರೆ. ಜೊತೆಗೆ ಮಕ್ಕಳನ್ನು ಮಿಸ್ ಮಾಡ್ಕೊತಿದ್ದೀನಿ ಅಂತ ಹೇಳಿ ಸಂಗೀತ ಅವ್ರಿಗೆ ಅನ್ನಿಸುತ್ತೆ. ಬಟ್ ಆದರೂ ಕೂಡ ಯಾವ ಥರ ತೋರಿಸ್ಕೊತಿಲ್ಲ. ತದನಂತರ ಇಲ್ಲಿ ಯಾರಾದರೂ ದಸರಾಗೆ ಸಂಬಂಧಪಟ್ಟ ಹಾಡನ್ನು ಹೇಳಲಿಕ್ಕಾಗತ್ತಾ ಅಂತ ಹೇಳಿ ಅಜ್ಜಿ ಕೇಳ್ತಾರೆ. ಆಗ ಅಂಜು ಅಂತೂ ಇಲ್ಲ ಇಲ್ಲ, ನನಗೆ ದಸರಾಗೆ ಸಂಬಂಧಪಟ್ಟ ಹಾಡೆಲ್ಲ ಬರುವುದಿಲ್ಲ ಅಂತ ಹೇಳಿದಾಗ ಸಂಗೀತವರು ಭೂಮಿ ನಿನಗೆ ದಸರಾ ಸಂಬಂಧಪಟ್ಟಿದ್ದ ಹಾಡು ಗೊತ್ತಿದ್ರೆ ಹೇಳು ಭೂಮಿ ಅಂತ ಹೇಳಿದಾಗ ನವರಾತ್ರಿ ನವರಾತ್ರಿ ಅಂತ ಹೇಳಿ ನವರಾತ್ರಿಯ ಹಾಡನ್ನು ಭೂಮಿ ಹಾಡ್ತಾಳೆ. ಎಷ್ಟು ಮುದ್ದಾಗಿ ಹಾಡ್ತಾಳೆ ಅಂದರೆ ನಿಜವಾಗ್ಲೂ ಅಷ್ಟು ಮೆಲೋಡಿಯಸ್ ಆಗಿ ತುಂಬ ಚೆಂದ ಹಾಡ್ತಾರೆ. ಆ ಒಂದು ಸುಮಧುರವಾಗಿ ಹಾಡ್ದಂಥ ಗಾಯನಕ್ಕೆ ಎಲ್ಲರೂ ಶಭಾಷ್ಗಿರಿ ಕೂಡ ಸಿಗತ್ತೆ. ತದನಂತರ ಈ ಒಂದು ಹಾಡು ನಮ್ಮ ಶಾರದಾಗೆ ತುಂಬಾ ಇಷ್ಟ ಅಂತ ಹೇಳಿ ಸಂಗೀತವರು ಹೇಳ್ತಾರೆ. ಯಾವಾಗಲೂ ಕೂಡ ನಮ್ಮ ಶಾರದಾ ಇದೇ ಒಂದು ಹಾಡನ್ನು ಹಾಡ್ತಾ ಇದ್ರು ಈ ಒಂದು ನವರಾತ್ರಿ ಸಂಭ್ರಮದಲ್ಲಿ ಅಂತ ಹೇಳ್ತಿದ್ದಾಗೆ ಇಲ್ಲಿ ಅಶ್ವಿನಿ ಕೂಡ ನನಗೂ ಅಂದರೆ ಈ ಹಾಡಂದರೆ ತುಂಬ ಅಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ಆಗ ಅಚ್ಯುತ ಹೌದಾ, ನಿನಗೂ ಕೂಡ ಈ ಹಾಡಂದರೆ ಇಷ್ಟನಾ, ಹಾಗಿದ್ರೆ ಈ ಒಂದು ಹಾಡನ್ನು ಹಾಡ್ಬೋದಲ್ವ ಅಂತ ಹೇಳಿ ಹೇಳಿದಾಗ ನಿಜವಾಗ್ಲೂ ದೇವಿಯ ಆಗ್ತಿದ್ದಾರೆ. ಬಟ್ ಇಲ್ಲಿ ಅಶ್ವಿನಿ ಶಾಕ್ ಆಗ್ತಾಳೆ. ಆದರೆ ಇಲ್ಲಿ ಶ್ರವಣ್ ಮಾತ್ರ ಬೇಡಮ್ಮ, ನೀನು ಯಾರನ್ನೂ ನಂಬಿಸೋದಕ್ಕೆ ಮೆಚ್ಚಿಸೋದಕ್ಕೆ ಈ ಹಾಡನ್ನು ಹೇಳಬೇಕಾಗಿಲ್ಲ, ಯಾಕೆ ಶಾರದಾ ಹೇಳ್ತಿರೋ ಹಾಡು ಅಂತ ಹೇಳಿ ಇದರಲ್ಲೂ ಪರೀಕ್ಷೆ ಮಾಡೋ ಬರಕ್ಕೆ ಹೋಗ್ತಾ ಇದ್ದಾನೆ ಅನ್ಸುತ್ತೆ ಅಂತ ಶ್ರವಣ್ ಹೇಳ್ತಿದ್ದಾಗೆ ಇದು ನವರಾತ್ರಿ ಅಂತ ಹೇಳಿ ಅಶ್ವಿನಿ ಹಾಡನ್ನು ಹಾಡಲಿಕ್ಕೆ ಶುರು ಮಾಡೇ ಬಿಡ್ತಾಳೆ. ಈ ಒಂದು ಹಾಡನ್ನು ನಿಜವಾಗ್ಲೂ ಕೇಳ್ತಿದ್ದಾಗೆ ಶ್ರವಣ್ ಅವ್ರಿಗೆ ತುಂಬಾ ಖುಷಿ ಆದರೆ ಅಚ್ಯುತ್ ಮತ್ತು ಭೂಮಿಗೆ ಶಾಕ್ ಆಗ್ತದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ನವರಾತ್ರಿ ಇದು ನವರಾತ್ರಿ ಅನ್ನೋ ಹಾಡನ್ನು ಹಾಡ್ತಿದ್ದಾಗೆ ಶ್ರವಣ್ ಅವ್ರಿಗೆ ಅವರ ಹೆಂಡತಿನೇ ಬಂದು ಕೂತು ವೀಣೆ ಇಟ್ಕೊಂಡು ಆ ವೀಣೆ ಬಾರಿಸ್ತಾ ಆ ಒಂದು ನವರಾತ್ರಿ ಸಾಂಗನ್ನು ಹಾಡ್ತಿದ್ದದ್ದು ನೆನಪಾಗ್ಬಿಡುತ್ತೆ. ನಿಜವಾಗ್ಲೂ ಅವ್ರು ತುಂಬ ಅಂದರೆ ತುಂಬ ಎಮೋಷ್ನಲ್ ಆಗಿಬಿಡ್ತಾರೆ. ತದನಂತರ ಇಲ್ಲಿ ಅಶ್ವಿನಿಯ ಹಾಡನ್ನು ಹಾಡ್ತಿದ್ದಾಗೆ ಎಲ್ರಿಗೂ ಕೂಡ ಅಚ್ಚರಿ ಆಗುತ್ತೆ, ಏನಪ್ಪ ಇದು ಅಂತ. ಆ ಒಂದು ಕ್ಷಣದಲ್ಲಿ ಸತ್ಯನ ಅಂತೂ ಅಚ್ಯುತ್, ನಾನು ಭೂಮಿ ನಿನ್ನೆ ನಿನ್ನ ಒಂದು ಡ್ಯಾನ್ಸ್ ಫಾರ್ಮನ್ನು ಹಾಡಿದ್ದೆ ಅಲ್ವಾ, ಅದನ್ನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೆ, ಎಲ್ಲರೂ ಕೂಡ ಸಾಹಿತ್ಯ ಥರನೇ ಆಡ್ತಿದ್ದಾಳೆ ಅಂತ ಹೇಳಿದರು ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಇಲ್ಲಿ ಅಚ್ಯುತ್ ಎಮೋಷ್ನಲ್ ಆಗಿಬಿಡ್ತಾರೆ. ಅಲ್ಲಿಂದ ಹೊರಟು ಬಿಡ್ತಾರೆ. ಹೊರಟು ಹೊರಗಡೆ ಬರ್ತಿದ್ದಾಗೆ ಅಚ್ಯುತಣ್ಣ ಸಾರಿ ಸತ್ಯಣ್ಣ ಕೂಡ ಅಚ್ಯುತ್ ಹಿಂದೆನೇ ಬಂದಿದ್ದಾರೆ. ಯಾಕೆ ಕಳ್ಳರನ್ನ ನೀನು ಹಿಡ್ದಾಕ್ತೀಯ ಅಂಥದ್ರಲ್ಲಿ ಕಳ್ಳರ ಥರ ಯಾಕೆ ಬಂದಿದ್ಯಾ? ನಿಜವಾಗ್ಲೂ ಕಳ್ಳರನ್ನ ಲಾಕ್ ಮಾಡೋದ್ರಲ್ಲಿ ನಿನಗೆ ತಕ್ಕ ಯಾರೂ ಕೂಡ ಕಳ್ಳರು ನಿನ್ನಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ನೋಡು ಅಚ್ಯುತ, ನಿಜವಾಗ್ಲೂ ಸಾಹಿತ್ಯ ನಿಂದು ತುಂಬ ವರ್ಷಗಳ ಪ್ರೀತಿ ನಂಗೆ ಅರ್ಥ ಆಗುತ್ತೆ. ನಿನ್ನ ಮತ್ತು ಅವಳ ನಡುವೆ ಸಾಕಷ್ಟು ಮಾತುಕತೆಗಳು ಆಗಿರ್ಬೋದು. ನೀನು ಬಿಟ್ಟು ನಾನಿರುವುದಿಲ್ಲ, ನನ್ನ ಬಿಟ್ಟು ನೀನಿರುವುದಿಲ್ಲ, ನಿನ್ನ ನೆನಪಲ್ಲೇ ಇದ್ಬಿಡ್ತೀನಿ ನೀನಿಲ್ಲ ಅಂದರೆ ಅನ್ನೋ ಸಾಕಷ್ಟು ಮಾತುಗಳು ಕೂಡ ಆಗಿರ್ಬೋದು. ಬಟ್ ಎಲ್ಲ ಮಾತುಗಳು ಕೂಡ ಎಲ್ಲರಲ್ಲೂ ಕೂಡ ಆಗತ್ತೆ. ಪ್ರೀತಿಯಲ್ಲಿ ಅದು ಎಲ್ಲವೂ ಕೂಡ ಸಾಮಾನ್ಯ. ಅದೇ ಕಾರಣಕ್ಕೆ ಅಂತ ನೀನು ಆ ಭೂಮಿನ ದೂರ ಇಡುವುದು ಎಷ್ಟು ಸರಿ? ನಿಜವಾಗ್ಲೂ ಸಾಹಿತ್ಯ ಹೇಗೆ ನನ್ನ ತಂಗಿನೂ ಭೂಮಿ ಕೂಡ ನನಗೆ ಹಾಗೆ ತಂಗಿನೇ. ನನಗೆ ಅರ್ಥ ಆಯಿತು ನಿನ್ನೆನೆ ಭೂಮಿ ಡ್ಯಾನ್ಸ್ ಮಾಡೋಕ್ಕೆ ಬಂದಾಗ ನಿಜವಾಗ್ಲೂ ಸಾಹಿತ್ಯ ಥರನೇ ಕಾಣಿಸ್ತಿದ್ಲು, ನಿನಗೂ ಕೂಡ ಅದು ಗೊತ್ತಾಯಿತು ಅಂತ ಅನ್ಕೋತೀನಿ. ನಿಜವಾಗ್ಲೂ ಅವಳದೇ ನೆನಪಲ್ಲಿ ಇದ್ದರೆ ಖಂಡಿತ ಅವಳು ಕೂಡ ಸುಮ್ಮನೆ ಬಿಡ್ತಿರ್ಲಿಲ್ಲ. ಈ ಒಂದು ಕ್ಷಣ ನೀನು ಈ ರೀತಿ ಬದುಕ್ತಾ ಇದ್ದರೆ ನೋಡಿಕೊಂಡು ಅವಳು ಸುಮ್ಮನೆ ಇರ್ತಿಲ್ಲ, ಖಂಡಿತವಾಗ್ಲೂ ಇಲ್ಲ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೀನು ಎಲ್ಲವನ್ನ ಕೂಡ ಮರೆತು ಇಲ್ಲಿ ಸಾಹಿತ್ಯ ಜಾಗದಲ್ಲಿ ಭೂಮಿನಿಟ್ಟು ಭೂಮಿನೇ ಸಾಹಿತ್ಯ ಅಂತ ಅಂದ್ಕೊಂಡು ನಿನ್ನ ಬದುಕನ್ನು ಶುರು ಮಾಡು. ನಿಜವಾದ ಮದುವೆ ಅನ್ನೋ ರೀತಿ ಇದನ್ನು ಒಪ್ಕೊಂಡ್ಬಿಡು. ಕಾಂಟ್ರಾಕ್ಟ್ ಮ್ಯಾರೇಜನ್ನ ಕ್ಯಾನ್ಸಲ್ ಮಾಡಿ ನಿಜವಾಗ್ಲೂ ಕೂಡ ಮದುವೆ ಆಗಿಬಿಡು, ಸಂಸಾರ ಶುರು ಮಾಡಿಬಿಡು, ಹೆಂಡತಿ ಅಂತ ಒಪ್ಕೊಂಡ್ಬಿಡು ಅಂತ ಹೇಳ್ತಿದ್ದಾರೆ. ತಕ್ಷಣ ನಿಜವಾಗ್ಲೂ ಕಣ್ಣಂಚಲ್ಲಿ ನೀರು ಬಂದ್ಬಿಡುತ್ತೆ ಅಚ್ಯುತ್ಗೆ, ಅಲ್ಲಿಂದ ಹೊರಟು ಬಿಡ್ತಾರೆ. ತದನಂತರ ಸತ್ಯನ ಇಷ್ಟು ದಿನ ನಾನು ಏನಾದ್ರು ಹೇಳಿದ್ರೆ ಕೋಪ ಮಾಡಿಕೊಂಡು ಎಗರಾಡ್ತದ, ಆದರೆ ಇವತ್ತು ಇಷ್ಟು ಸೈಲೆಂಟ್ ಆಗಿದ್ದಾನೆ ಅಂದರೆ ಖಂಡಿತ ಇವನ ಮನ್ಸಿಗೂ ಕೂಡ ಭೂಮಿ ಹತ್ರ ಆಗ್ತಿದ್ದಾಳೆ. ನಿಜವಾಗ್ಲೂ ಭೂಮಿ ಮತ್ತು ಅಚ್ಯುತ್ ಒಂದಾದರೆ ಅಷ್ಟೇ ಸಾಕು. ನನಗೂ ಕೂಡ ಗೊತ್ತಿದೆ, ನನಗೆ ಜಸ್ಟ್ ಇತ್ತೀಚೆಗಷ್ಟೇ ನಾನು ಆಕೆಯನ್ನು ಪ್ರೀತಿ ಮಾಡಿದ್ದು, ಅವಳನ್ನೇ ನನ್ನಿಂದ ಮರೆಯೋಕ್ಕಾಗ್ತಿಲ್ಲ. ಅಂಥದ್ರಲ್ಲಿ ಸಾಕ್ಷಿನೇ ಮರೆಯೋಕ್ಕಾಗ್ತಿಲ್ಲ ನನಗೆ. ಅಂದರೆ ವರ್ಷಗಳ ಪ್ರೀತಿಯ ಅಚ್ಯುತದು ಅಷ್ಟು ಸುಲಭನ? ಖಂಡಿತ ಮರೆಯೋದು ಎಷ್ಟು ಕಷ್ಟ ಅನ್ನೋದು ನನಗೆ ಇವಾಗ ಅರ್ಥ ಆಗ್ತದೆ. ಆದರೆ ಭೂಮಿ ಮತ್ತು ಅಚ್ಯುತ್ ಯಾವತ್ತಿಗೂ ಕೂಡ ಒಂದಾಗಬೇಕು ಅಂತ ಹೇಳಿ ಸತ್ಯನ ಬಯಸ್ತಾರೆ. ತದನಂತರ ಇಲ್ಲಿ ಸಂಗೀತ ಅವ್ರಿಗೆ ಭೂಮಿ ಅದು ಅತ್ತೆ ನಿಜವಾಗ್ಲೂ ಅಶ್ವಿ ಇಲ್ಲಿ ಅಪ್ಪು ಅವರು ಇಲ್ಲ ಅಂತ ತುಂಬ ಬೇಜಾರಾಗ್ತದೆ, ಮನೆ ಬಿಟ್ಟು ಹೋಗಿದ್ದು ತುಂಬ ಬೇಜಾರಾಗ್ತದೆ ಅಂದಾಗ ಅದಕ್ಕೆ ಯಾಕೆ ಆ ರೀತಿ ಅನ್ಕೋತೀಯ ಅಂದಾಗ ನಿಮಗೂ ಕೂಡ ತುಂಬ ಬೇಜಾರಾಗ್ತಿರತ್ತಲ್ವಾ ಮಗಳು ಮನೇಲಿಲ್ಲ ಅಂತ ಅಂದಾಗ. ಯಾರಿಗೆ ತಾನೇ ಬೇಜಾರಾಗೋದಿಲ್ಲ, ಬೇಜಾರಾದರೂ ಅಂಥ ಬೇಜಾರೇನು ಆಗೋದಿಲ್ಲ ಬಿಡು, ಇನ್ನೊಂದು ಹಬ್ಬಕ್ಕೆ ಕರೆದ್ರಾಯ್ತು. ಯಾಕೆ ಗೊತ್ತಾ, ಇಲ್ಲಿ ಎಷ್ಟೋ ಹೆಣ್ಮಕ್ಳು ಗಂಡನ ಮನೇಲಿ ಬದುಕೋದು ಕಷ್ಟ ಆಗಿಬಿಡುತ್ತೆ. ಯಾವ ಒಂದು ತಂದೆ ತಾಯಿ ಮನೆಯಲ್ಲಿ ಹೆಣ್ಮಕ್ಳಿಗೆ ಸಪೋರ್ಟ್ ಇರುತ್ತೋ ಅಂಥ ಒಂದು ಹೆಣ್ಮಕ್ಳು ಗಂಡನ ಮನೇಲಿ ಒಪ್ಕೊಳ್ಳೋಕ್ಕೂ ಹೋಗಲ್ಲ, ಅರ್ಥ ಮಾಡ್ಕೊಳ್ಳೋಕ್ಕೂ ಹೋಗೋದಿಲ್ಲ, ಅವರ ಜವಾಬ್ದಾರಿ ಕೂಡ ಅವ್ರಿಗೆ ಅರ್ಥ ಆಗೋದಿಲ್ಲ.
ಖಂಡಿತವಾಗ್ಲೂ ಇನ್ನು ಮುಂದೆ ಅವಳಲ್ಲಿ ಚೆನ್ನಾಗಿರ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಹೌದು ಅಜಿತ, ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗಪ್ಪ ಅಂತ ಹೇಳಿ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಭೂಮಿ ಕೂಡ ನಿಮಗೋಸ್ಕರ ನನಗೆ ಎಷ್ಟು ಕಾಯ್ತಿದ್ದೆ ಗೊತ್ತಾ, ಕೂತು ಕೂತು ಸಾಕಾಯಿತು ಅಂದಾಗ ಏನು ಅಂದ್ಕೊಂಡಿದ್ಯಾ, ನಾನು ನಿನ್ನ ಉಪ್ಪಿನ ಮೊಟ್ಟೆ ಥರ ಮಕ್ಕಳ ಥರ ಹೊತ್ಕೊಂಡು ಹೋಗೋನು ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳಿದಾಗ ಇಲ್ಲಿ ಭೂಮಿ ಅಯ್ಯೋ ಹಾಗೇನಿಲ್ಲ ಸಾಹೇಬ್ರಿ ಅಂತ ಹೇಳ್ತಾಳೆ. ಆದರೂ ಕೂಡ ಇಲ್ಲಿ ನಾವೇ ಅಶ್ವಿನಿ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರಲ್ವ, ಅವರೇ ಮನಸ್ವಿನಿ ಇದ್ದರೂ ಇರ್ಬೋದು, ನಾವೇ ತಪ್ಪು ತಿಳ್ಕೊಂಡಿದ್ದೀವಿ ಅನ್ಸುತ್ತೆ ಅಂದಾಗ, ಯಾಕೆ ನೀನು ಆಡಲಿಲ್ವಾ, ಹಾಗಿದ್ರೆ ನೀನು ಶ್ರವಣ್ ಮಾವನ ಮಗಳಾಗಿದ್ಯಾ ಅಂತ ಹೇಳಿ ಇಲ್ಲಿ ಅಚ್ಯುತ್ ಹೇಳ್ತಾರೆ. ಬಟ್ ಹೌದಲ್ವಾ, ನಿಜವಾಗ್ಲೂ ನೀವು ಹೇಳಿದ್ದು ಕೂಡ ಕರೆಕ್ಟಾಗೇ ಇದೆ, ನಾನಿದ್ರ ಬಗ್ಗೆ ಯೋಚನೆನೇ ಮಾಡಲಿಲ್ಲ, ಸರಿ ನನ್ನನ್ನು ಕರ್ಕೊಂಡು ಹೋಗಿ ಅಂತ ಹೇಳಿ ಭೂಮಿ ಹೇಳ್ತಿದ್ದಾಗೆ ಅಚ್ಯುತ ಭೂಮಿಯನ್ನು ಕರ್ಕೊಂಡು ಮೇಲ್ಗಡೆ ಹೋಗ್ತಾರೆ. ಈ ಕಡೆ ಅಶ್ವಿನಿ ಹೇಗಪ್ಪ ಹಾಡು ಹೇಳಿದ್ದು ಅಂದ್ಕೊಂಡ್ರೆ ಶಾರದಾ ಬರ್ತಿರೋ ಡೈರಿಯಲ್ಲಿ ಈ ಸಾಂಗ್ ಇತ್ತು, ಅದೇ ಕಾರಣಕ್ಕೆ ಕಲಿತು ಆ ಹಾಡನ್ನು ಹೇಳಿದ್ಲು. ಈಗ ಅದನ್ನೇ ಮಾತಾಡ್ತಿರ್ತಾಳೆ ಫೋಟೋ ಮುಂದೆ ನಿಂತು, ನಿನ್ನ ಡೈರಿ ಓದಿದ್ದು ಒಳ್ಳೇದಾಯಿತು, ಅದರಿಂದನೇ ಈ ಹಾಡು ಕಲ್ತಿದ್ದೆ ನಾನು ಅಂತ. ಅಷ್ಟರಲ್ಲಿ ನಚ್ಚಿ ಬರ್ತಿದ್ದಾಗೆ ಎಮೋಷ್ನಲ್ ಆಗಿ ಡ್ರಾಮಾ ಮಾಡ್ತಿದ್ದಾಳೆ. ಮಮ್ಮಿ ನೀನು ಎಲ್ಲಿದ್ಯಾ ಅಮ್ಮ, ನಿಜವಾಗ್ಲೂ ನೀನು ಇದ್ದಿದ್ರೆ ನನ್ನ ಪರಿಸ್ಥಿತಿ ಈ ರೀತಿ ಬರ್ತಿರ್ಲಿಲ್ಲ, ಯಾರೂ ಕೂಡ ನನ್ನ ಮೇಲೆ ಡೌಟ್ ಪಡ್ತಿರ್ಲಿಲ್ಲ ಅಂತಿದ್ದಾಗೆ ನಚ್ಚಿ ಬಂದಿದ್ದೆ. ಸಾರಿ, ನೆನ್ನೆ ಅಪ್ಪು ಅಕ್ಕಂದು ತಪ್ಪಿದ್ದು ಅಂತ ಗೊತ್ತಿರಲಿಲ್ಲ, ನೀವು ಹೇಳ್ಬೋದಿತ್ತಲ್ವ ಅಪ್ಪು ಅಕ್ಕ ಹೇಳ್ಕೊಟ್ಟಿದ್ದು ಅಂತ, ಯಾಕೆ ನೀವು ಸುಮ್ಮನಿದ್ರಿ ಅಂತ ಹೇಳಿ ಇಲ್ಲಿ ನಚ್ಚಿ ಅಶ್ವಿನಿನ ಕೇಳಿದಾಗ ಇಲ್ಲಿ ಅಶ್ವಿನಿ, ನನಗೆ ನಿಜವಾಗ್ಲೂ ಅನಾಥಾಶ್ರಮದಲ್ಲಿ ಬೆಳೆದದ್ರಿಂದ ನನ್ನ ಕುಟುಂಬನೇ ಇಲ್ಲ ಅಂದ್ಕೊಂಡಿದ್ದೆ, ಆದರೆ ಒಂದು ಕ್ಷಣ ನನಗೂ ಕುಟುಂಬ ಇದೆ ಅಂತ ಗೊತ್ತಾದಾಗ ಅದಕ್ಕೋಸ್ಕರ ಏನಾದರೂ ಮಾಡ್ಬೋದು ಅಂತ ಅಂದ್ಕೊಂಬಿಟ್ಟೆ. ಅದೇ ಕಾರಣಕ್ಕೆ ಅಪ್ಪು ತುಂಬ ಫೋರ್ಸಾಗಿ ಹೇಳಿದ್ದಕ್ಕೆ ಒಪ್ಕೊಂಡ್ಬಿಟ್ಟೆ. ಭೂಮಿಗೆ ಏನು ಏಟಾಗ್ಬೋದು ಅಷ್ಟೇ ತಾನೇ, 2 ದಿನ ಗುಣ ಆಗ್ತಾಳೆ ಅಂತ ಅಂತ ಅಶ್ವಿನಿ ಹೇಳಿದಾಗ, ಆದರೂ ಕೂಡ ನಂಗೆ ಒಂದು ಡೌಟ್ ಇದೆ, ಅಜಿತಣ್ಣ ಯಾಕೆ ನಿಮ್ಮನ್ನು ಮನಸ್ವಿನಿ ಅಂತ ನಂಬೋದಿಲ್ಲ ಅಂತಿದ್ದಾಗ ಏಕೆ ನಿಮಗೂ ಕೂಡ ಡೌಟ್ ಇದೆಯಾ ಅಂತ ಇಲ್ಲಿ ಅಶ್ವಿನಿ ಕೇಳಿದ್ದಕ್ಕೆ, ಅದು ನನಗಲ್ಲ, ಅಜಿತಣ್ಣ ಯಾಕೆ ಡೌಟ್ ಪಡ್ತಿದ್ದಾನೆ ಅಂತ ಅಂತಿದ್ದಾಗೆ ಶ್ರವಣ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ನಾನು ಹೇಳ್ತೀನಿ, ಭೂಮಿನ ಮದುವೆಯಾಗಿ ಬಂದಾಗ ಅಚ್ಯುತ್ನ ನಾನು ಒಪ್ಕೊಳ್ಳಿಲ್ಲ, ಅದೇ ಕಾರಣಕ್ಕೆ ಈ ರೀತಿಯಾಗಿ ನನ್ನ ಮಗಳ ವಿರುದ್ಧ ಸೇಡ್ ತೀರಿಸ್ಕೊತಿದ್ದಾನೆ, ಇವಳೆ ಮನಸ್ವಿನಿ ಅಲ್ಲ ಅಂತ ಹೇಳಿ ಅಂತ ಶ್ರವಣ್ ಹೇಳ್ತಾರೆ. ಜೊತೆಗೆ DNA ಟೆಸ್ಟಲ್ಲೂ ಕೂಡ ಅಶ್ವಿನಿ ನನ್ನ ಮಗಳು ಅನ್ನೋದು ಸಾಬೀತಾಗಿದೆ ಅಂತ ತಿಳಿಸ್ತಾರೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಅಚ್ಯುತ್ ಮತ್ತು ಭೂಮಿ ರೂಮಲ್ಲಿ ಇರಬೇಕಿದ್ರೆ ಇಲ್ಲಿ ಭೂಮಿ ಅಚ್ಯುತ್ ಹತ್ರ, ನಚ್ಚಿಯವ್ರಿಗೆ ನಾನು ತಾತ್ಕಾಲಿಕ ಅತ್ತಿಗೆ ಆಗಿರ್ಬೋದು, ಆದರೆ ಇರುವಷ್ಟು ದಿನ ನಿಮ್ಮ ಸಂಬಂಧ ನನ್ನ ಸಂಬಂಧನೇ, ನನ್ನ ಮೈದುನಾನೇ ಅದಕ್ಕೆ ಅಂತ ನನ್ನನ್ನು ಇಷ್ಟು ಮಿಸ್ ಮಾಡ್ಕೊತಿದ್ದಾರೆ ಅಂದಮೇಲೆ 24 ಗಂಟೆ ನನ್ನ ಜೊತೆ ಇರ್ತೀರಾ ಅಂದಮೇಲೆ ನನ್ನ ಗಂಡ ಆಗಿ ನೀವು ಎಷ್ಟು ನನ್ನ ಮಿಸ್ ಮಾಡ್ಕೊಳ್ಳೋದಿಲ್ಲ ಕಾಂಟ್ರಾಕ್ಟ್ ಮ್ಯಾರೇಜ್ ಮುಗಿದ್ಮೇಲೆ ಅಂತ ಭೂಮಿ ತುಂಬ ಎಮೋಷ್ನಲಿ ಕೇಳ್ತಿದ್ದಾಳೆ. ನಿಜವಾಗ್ಲೂ ಅಜ್ಜಕ್ಕೆ ಮಾತನ್ನ ಕೇಳಿದೆ ನಿಜವಾಗ್ಲೂ ಎಮೋಷ್ನಲ್ ಸೆಂಟಿಮೆಂಟ್ ಆಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.